ನನಗೆ ಟಿಕೆಟ್ ಸಿಗದಿದ್ದರಿಂದ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ congress ಪಕ್ಷಕ್ಕೆ ಸೋಲಾಯಿತು ಎಂದು harihara ಮಾಜಿ ಶಾಸಕ Ramappa ಹೇಳಿದ್ದಾರೆ. ಜಿಲ್ಲಾ congress ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ congress ಮಹಿಳಾ ಸಮಿತಿ ಸಭೆಯಲ್ಲಿ ಮಾತನಾಡಿದ ಅವರು, ವಿಧಾನಸಭೆ ಚುನಾವಣೆಯಲ್ಲಿ ನನಗೆ ಬಿ ಫಾರಂ ಟಿಕೆಟ್ ಕೊಡಲಿಲ್ಲ, ಹಾಗಾಗಿ harihara ದಲ್ಲಿ ಕಾಂಗ್ರೆಸ್ಗೆ ಸೋಲಾಯಿತು ಎಂದರು. ಜಿಲ್ಲೆಯಲ್ಲಿ ಎಲ್ಲ ಕ್ಷೇತ್ರದಲ್ಲೂ congress ಗೆದ್ದರೂ harihara ದಲ್ಲಿ ಮಾತ್ರ ಗೆಲ್ಲಲು ಆಗಲಿಲ್ಲ. ಇದ್ದಕ್ಕಿದ್ದಂತೆ ನನಗೆ ಟಿಕೆಟ್ ತಪ್ಪಿಸಿದ್ದರಿಂದ ಟಿಕೆಟ್ನಿಂದ ನಾನು ವಂಚಿತನಾದೆ. ಹೈಕಮಾಂಡ್ ಯಾರದೋ ಮಾತು ಕೇಳಿಕೊಂಡು ಹಾಗೆ ಮಾಡಿದ್ದರಿಂದ ತೊಂದರೆ ಆಯಿತು ಎಂದರು.
ನಮಗೆ ಯಾವುದೇ ಒಂದು ಕಾರಣದಿಂದ ನಮಗೆ ಬಿ ಫಾರ್ಮ್ ಟಿಕೆಟ್ ಕೊಡಲಿಲ್ಲ. ಹಂಗಾಗಿ ನಮ್ಮ hariharaನೂ ಸೋಲ್ಬೇಕಾಯ್ತು. ಇವತ್ತು ಜಿಲ್ಲೆದಾಗ ಎಂಟು ತಾಲೂಕು ಕೂಡ ಎಲ್ಲ ತಾಲೂಕು ಕೂಡ congress ಗೆದ್ದು harihara ಒಂದು ಗೆಲ್ಲಕ್ಕಾಗಲಿಲ್ಲ. ಅದು ಇದ್ದಕ್ಕಿದ್ದಂಗೆ ಟಿಕೆಟ್ ತಪ್ಪಿಸಿ ಟಿಕೆಟಿಗೆ ವಂಚಿತರಾದ್ವಿ ನಾವು. ಅದು ಯಾರ ಮಾತು ಕೇಳ್ಕೊಂಡು ಹೈಕಮಾಂಡ್ ಹಂಗೆ ಮಾಡಿದ್ರಿಂದ ಅದು ಹಂಗೆ ತೊಂದರೆ ಆಯ್ತು. ಏನು ಇವು ಮಹಿಳೆಯರು ಇವರು ಎಲ್ಲ ಕೆಲಸ ಬಗ್ಸಿ ಬಿಟ್ಟು ಕೂಡ ಸಂಘಟನೆ ಮಾಡ್ತಿದ್ದಾರೆ. ಅವ್ರಿಗೂ ಕೂಡ ತಾವು ಹೆಚ್ಚಿನ ಮಹಿಳಾ ಘಟಕದ ಅಧ್ಯಕ್ಷರು ಸೌಮ್ಯರೆಡ್ಡಿ ಅವರು ಹೆಚ್ಚು ನಮಗೆ ಯಾವುದೇ ಒಂದು ಕಾರಣದಿಂದ ನಮಗೆ ಬಿ ಫಾರ್ಮ್ ಟಿಕೆಟ್ ಕೊಡಲಿಲ್ಲ. ಹಂಗಾಗಿ ನಮ್ಮ hariharaನೂ ಸೋಲ್ಬೇಕಾಯ್ತು. ಇವತ್ತು ಜಿಲ್ಲೆದಾಗ ಎಂಟು ತಾಲೂಕು ಕೂಡ ಎಲ್ಲ ತಾಲೂಕು ಕೂಡ congress ಗೆದ್ದು harihara ಒಂದು ಗೆಲ್ಲಕ್ಕಾಗಲಿಲ್ಲ. ಅದು ಇದ್ದಕ್ಕಿದ್ದಂಗೆ ಟಿಕೆಟ್ ತಪ್ಪಿಸಿ ಟಿಕೆಟಿಗೆ ವಂಚಿತರಾದ್ವಿ ನಾವು. ಅದು ಯಾರ ಮಾತು ಕೇಳ್ಕೊಂಡು ಹೈಕಮಾಂಡ್ ಹಂಗೆ ಮಾಡಿದ್ರಿಂದ ಅದು ಹಂಗೆ ತೊಂದರೆ ಆಯ್ತು. ಏನು ಇವು ಮಹಿಳೆಯರು ಇವರು ಎಲ್ಲ ಕೆಲಸ ಬಗ್ಸಿ ಬಿಟ್ಟು ಕೂಡ ಸಂಘಟನೆ ಮಾಡ್ತಿದ್ದಾರೆ. ಅವ್ರಿಗೂ ಕೂಡ ತಾವು ಹೆಚ್ಚಿನ ಮಹಿಳಾ ಘಟಕದ ಅಧ್ಯಕ್ಷರು ಸೌಮ್ಯರೆಡ್ಡಿ ಅವರು ಹೆಚ್ಚು.